ಮುಡಾ ಸುಳಿಯಲ್ಲಿ ಸಿಲುಕಿರೋ ಸಿಎಂ Siddaramaiah ಚಾಮುಂಡೇಶ್ವರಿಯ ಮೊರೆ ಹೋದಂತೆ ಕಾಣ್ತಿದೆ. ನಾಡಿನ ಅಧಿದೇವತೆಗೆ 100 ಕೋಟಿಯ ಚಿನ್ನದ ರಥ ಮಾಡಲು ಸೂಚನೆಯನ್ನ ನೀಡಿದ್ದಾರೆ.
Siddaramaiah ಅಂದ್ರೆ ಎಡಪಂಥಿ ನಾಯಕ ಅನ್ನೋರೇ ಹೆಚ್ಚು. ದೇವರು ದಿಂಡ್ರು ಅಂದ್ರೆ ಸಿದ್ದರಾಮಯ್ಯಗೆ ಅಷ್ಟಾಗಿ ಆಗಿ ಬರಲ್ಲ ಅಂತ ವಿಪಕ್ಷ ನಾಯಕರು ಲೇಬಲ್ ಮಾಡಿದ್ದಾರೆ. ಇದಕ್ಕೆ ಸಾಕ್ಷಿ ಎನ್ನುವಂತೆ ಕೆಲವೊಮ್ಮೆ ಸಿದ್ದರಾಮಯ್ಯ ಕೂಡ ದೇವರು ದಿಂಡ್ರು ಅಂದಾಗ ಉರಿದುರಿದು ಬಿದ್ದಿದ್ದೂ ಇದೆ. ಕುಂಕುಮ ಇಡೋದಕ್ಕೆ ಹೋದ್ರೆ ಸಿಟ್ಟಾಗ್ತಿದ್ರು. ದೇವರು ದೇವಸ್ಥಾನ ಅಂದ್ರೆ ದೂರ ಇರ್ತಿದ್ರು. ಆದ್ರೀಗ ನಾಡಿನ ಅಧಿದೇವತೆ ತಾಯಿ ಚಾಮುಂಡೇಶ್ವರಿಗೆ 100 ಕೋಟಿ ವೆಚ್ಚದಲ್ಲಿ ಚಿನ್ನದ ರಥ ನಿರ್ಮಾಣ ಮಾಡುವುದಕ್ಕೆ ಸಮ್ಮತಿ ಸೂಚಿಸಿದ್ದಾರಂತೆ. ಕೂಡಲೇ ಪ್ರಸ್ತಾವನೆ ಸಲ್ಲಿಸಿ ಅಂತಾನೂ ಸೂಚನೆ ನೀಡಿದ್ದಾರಂತೆ. ಇದು ಹತ್ತಾರು ಅಂತೆಕಂತೆಗಳನ್ನ ಹುಟ್ಟುಹಾಕಿದೆ. ಮುಡ ಸಂಕಷ್ಟದಿಂದ ದೂರ ಆಗೋದಕ್ಕೆ ದೇವಿಯ ಮೊರೆ ಹೋದ್ರ ಅಂತ ಚರ್ಚರಿಗೆ ರೆಡಿಯಾಗುತ್ತೆ ಬಂಗಾರದ ರಥ. ಮೈಸೂರು ಮೊದಲೇ ಹೇಳಿ ಕೇಳಿ ಸಿಎಂ ಸಿದ್ದರಾಮಯ್ಯರ ಜನ್ಮಭೂಮಿ. ಚಾಮುಂಡೇಶ್ವರಿಯನ್ನ ತುಂಬಾನೇ ಭಕ್ತಿ ಭಾವದಿಂದ ಕಾಣ್ತಾರೆ. ಕೆಲವು ದಿನಗಳ ಹಿಂದೆ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ ಅವರು ಚಾಮುಂಡೇಶ್ವರಿಗೆ ಚಿನ್ನದ ರಥ ನಿರ್ಮಾಣ ಮಾಡುವಂತೆ ಮನವಿ ಸಲ್ಲಿಸಿದ್ದರು. ಇದು ಸಿಎಂಗೆ ಗೊತ್ತಾಗ್ತಿದ್ದಂತೆ ಕೂಡಲೇ ಪರಿಶೀಲಿಸಿ ಪ್ರಸ್ತಾವನೆ ಸಲ್ಲಿಸಿ ಅಂತ ಕಂದಾಯ ಇಲಾಖೆಯ ಮುಖ್ಯ ಕಾರ್ಯದರ್ಶಿಗೆ ಸೂಚನೆ ನೀಡಿದ್ದಾರಂತೆ. ಇದು ಮೈಸೂರು ಜನರಲ್ಲಿ ಸಂತಸ ಮೂಡಿಸಿದೆ.
ನಮ್ಮ ಮೈಸೂರಿನಲ್ಲಿ ಚಾಮುಂಡೇಶ್ವರಿ ಬೆಟ್ಟಕ್ಕೆ 100 ಕೋಟಿ ವೆಚ್ಚದ ಒಂದು ಚಿನ್ನದ ರಥವನ್ನು ನಮ್ಮ ಕರ್ನಾಟಕ ಸರ್ಕಾರದ Siddaramaiah ಸಾಹೇಬರು ನಮಗೆ ಅದನ್ನು ಉಡುಗೊರೆಯಾಗಿ ಬೆಟ್ಟಕ್ಕೆ ಕೊಡ್ತಿದ್ದಾರೆ. ನಮಗಿದೆಲ್ಲ ಸಂತೋಷ ತರುವಂಥ ಸುದ್ದಿ.
ಮುಡಾ ಸುಳಿಗೆ ಸಿಲುಕಿರೋ CM Siddaramaiah ಕಳೆದ ನಾಲ್ಕೈದು ತಿಂಗಳಿಂದ ತುಂಬಾನೇ ಡಿಸ್ಟರ್ಬ್ ಆಗಿದ್ದಾರೆ. ಎಲ್ಲಿ ಕುರ್ಚಿಗೆ ಉರುಳಾಗುತ್ತೋ ಅನ್ನೋ ಆತಂಕವೂ ಕಾಡ್ತಿದೆ. ಹೀಗಾಗಿಯೇ ಸಿಎಂ ಟೆಂಪಲ್ ರನ್ ಮಾಡ್ತಿದ್ದಾರೆ ಅಂತ ಬಿಜೆಪಿ ನಾಯಕರು ಕಾಲು ಎಳೀತಿದ್ರು. ಇದರ ಬೆನ್ನಲ್ಲೇ ಈಗ ಚಿನ್ನದ ರಥ ಮಾಡುವುದಕ್ಕೆ ಮನಸ್ಸು ಮಾಡಿದ್ದಾರೆ. ಒಟ್ನಲ್ಲಿ ಮುಡಾ ಆತಂಕವೋ ದೇವಿಯ ಮೇಲಿನ ಭಕ್ತಿಯೋ ಗೊತ್ತಿಲ್ಲ, Chamundeshwari Devi ಗೆ ಬಂಗಾರದ ರಥ ಮಾಡುವುದಕ್ಕೆ ಸೂಚನೆ ಕೊಟ್ಟಿರುವುದಂತೂ ಸತ್ಯ. ಕ್ಯಾಮರಾಮನ್ ರಾಹುಲ್ ಜೊತೆ ಆನಂದ್, News18, Mysuru.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
140 ಮುಡಾ ಫೈಲ್ ಕದ್ರಂತೆ ಸಚಿವ ಭೈರತಿ ಸುರೇಶ್. ಸ್ನೇಹಮಯಿ ಕೃಷ್ಣ ಹೇಳಿಕೆಗೆ ಕೈ ನಾಯಕರು ಕಿಡಿ. ಇದೆಲ್ಲ ಅಸಾಧ್ಯ ಎಂದ ಡಿಸಿಎಂ ಡಿಕೆಶಿ. ಬಾಗಲಕೋಟೆಯ ರಬಕವಿ ಬನಹಟ್ಟಿಯಲ್ಲಿ ಪಡಿತರ ಅಕ್ಕಿ ಅಕ್ರಮ ಸಾಗಣೆ. News18 ವರದಿಯ ಬೆನ್ನಲ್ಲೇ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲು. 12 ಪಡಿತರ ಅಂಗಡಿ ಮಾಲೀಕರ ವಿರುದ್ಧ ದೂರು. ಹಾಸನದ ಸುಂಡೆ ದೀನೆ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ. News18 ವರದಿ ಬಿತ್ತರಿಸುತ್ತಿದ್ದಂತೆ ಸ್ಥಳೀಯ ಶಾಸಕರ ಪ್ರತಿಕ್ರಿಯೆ. ಮೂಲಭೂತ ಸೌಕರ್ಯ ಕಲ್ಪಿಸುವುದಾಗಿ ಸಿಮೆಂಟ್ ಮಂಜು ಅಭಯ.